Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೇಕಟ್ಟೆ. Tirupati ತಿರುಮಲ ದೇವಾಲಯದ ಲಡ್ಡು ಪ್ರಸಾದದ ಕಲಬೆರಕೆಯ ವಿವಾದ ದೇಶದಾದ್ಯಂತ ಭಾರಿ ಸದ್ದು ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ದೇಶದ ನಾನಾ ಸ್ವಾಮೀಜಿಗಳು ಬಂಡಾಯ ಎದ್ದು ಬಿಟ್ಟಿದ್ದಾರೆ. ಅಭಿಯಾನದ ಮೂಲಕ ಸ್ವಾಮೀಜಿಗಳು ಈಗ ಭಾರೀ ಸದ್ದು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸ್ವಾಮೀಜಿಗಳು ಯಾಕೆ ಬಂಡಾಯವನ್ನ ಎದ್ದಿದ್ದಾರೆ? ಈ ಮೂಲಕವಾಗಿ ಈಗ ದೇಶದಲ್ಲಿ ಖಾದಿ ವರ್ಸಸ್ ಕಾವಿ ಎನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. Tirupatiಯ laddu ವಿವಾದದ ಬೆನ್ನಲ್ಲೇ ಸ್ವಾಮೀಜಿಗಳು ಅಭಿಯಾನವನ್ನ ಶುರು ಮಾಡಿದ್ದಕ್ಕೆ ಏನ್ ಕಾರಣ? ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ದೇಗುಲ ದಂಗಲ್, tirupati laddu ವಿವಾದದ ನಂತರ ಆಕ್ರೋಶ. ಜಗತ್ ಪ್ರಸಿದ್ಧವಾಗಿರುವಂತಹ Tirupatiಯ ತಿರುಮಲ ದೇವಾಲಯದಲ್ಲಿ ವಿಶೇಷವಾಗಿ ಕೊಡುಮಾಡುವಂತಹ ಲಡ್ಡು ಪ್ರಸಾದದಲ್ಲಿ ಕಲಬೆರಕೆ ಆಗಿದೆ ಅನ್ನುವಂತಹ ವಿವಾದ ಇಡೀ ದೇಶದಾದ್ಯಂತ ಭಾರಿ ಸದ್ದು ಮಾಡಿತ್ತು. ಆದ್ರೆ ಇದಾದ ಬಳಿಕವೇ ಈಗ ಆಕ್ರೋಶಗಳು ಹೊರಗಾಗ್ತಿದ್ದಾರೆ. ಇನ್ನು ದೇಶದಾದ್ಯಂತ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ದೇವಸ್ಥಾನದ ವಿಚಾರದಲ್ಲಿ ಸರ್ಕಾರ ಮೂಗು ತೋರಿಸ್ತಾ ಇದೆ, ಇನ್ನು ನಮ್ಮ ನಂಬಿಕೆಗಳಿಗೆ ಧಕ್ಕೆ ಆಗ್ತಿದೆ ಎನ್ನುವಂತ ಆಕ್ರೋಶ ಧ್ವನಿ ಕೇಳಿಸ್ತಾ ಇದೆ. ಹಿಂದೂ ದೇವಾಲಯಗಳನ್ನ ಸರ್ಕಾರ ಮುಕ್ತಗೊಳಿಸಿ. ಹಿಂದೂ ದೇವಾಲಯಗಳನ್ನ ಈಗ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಆದ್ರೆ ಈಗ ಏನೇನೋ ಸಮಸ್ಯೆಗಳಾಗ್ತಾ ಇದೆಯಲ್ಲ, ಇದರಿಂದ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ಹೀಗಾಗಿ ಹಿಂದೂ ದೇವಾಲಯಗಳು ಯಾವ್ಯಾವ್ದು ಧಾರ್ಮಿಕ ದತ್ತಿ ಇಲಾಖೆ ಇನ್ನು ಸರ್ಕಾರದ ಅಡಿಯಲ್ಲಿ ಬರುತ್ತಲ್ಲ, ಇದರಿಂದಾಗಿನೇ ಈಗ ಸರ್ಕಾರದಿಂದ ಮುಕ್ತಗೊಳಿಸಬೇಕು. ಹಿಂದೂ ದೇವಾಲಯಗಳು ತನ್ನದೇ ಆದಂತಹ ರೀತಿಯಲ್ಲಿ ನಡಿಬೇಕು. ಪೂಜಾ ಕೈಕಾರ್ಯಗಳಿರುವಂಥದ್ದು, ವಿಧಿವಿಧಾನಗಳಲ್ಲಿ ಎಲ್ಲೂ ಕೂಡ ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು ಅನ್ನುವಂತಹ ಧ್ವನಿ ಕೇಳಿಸ್ತಾ ಇದೆ. ಅಭಿಯಾನ ಶುರು ಮಾಡಿದ ಸ್ವಾಮೀಜಿಗಳು. ಇವೆಲ್ಲದರ ಬೆನ್ನಲ್ಲೇ ಈಗ ಸರ್ಕಾರದಿಂದ ಹಿಂದೂ ದೇವಾಲಯಗಳನ್ನ ಮುಕ್ತಗೊಳಿಸಬೇಕು ಅಂತ ದೇಶದ ನಾನಾ ಸ್ವಾಮೀಜಿಗಳು ಸಂಘರ್ಷಕ್ಕೆ ಸಿದ್ಧರಾಗಿದ್ದಾರೆ, ಬಂಡಾಯ ಎದ್ದಿದ್ದಾರೆ. ಹಿಂದೂ ದೇವಸ್ಥಾನಗಳು ಏನೇನಿದೆಯಲ್ಲ, ಇದರಲ್ಲಿ ಸರ್ಕಾರ ಹಸ್ತಕ್ಷೇಪವನ್ನ ಮಾಡಬಾರ್ದು, ದೇವಾಲಯಗಳು ತನ್ನದೇ ಆದಂತಹ ರೀತಿಯಲ್ಲಿ ನಡೆದುಕೊಂಡು ಹೋಗಬೇಕು. ಈ ಮೂಲಕವಾಗಿ ಹಿಂದೂ ದೇವಾಲಯಗಳಿಗೆ ಯಾವುದೇ ಒಂದು ಧಾರ್ಮಿಕ ಭಾವನೆಗಳಿಗೆ, ಪೂಜಾ ಕೈಕಾರ್ಯಗಳಿಗೆ ಎಲ್ಲೂ ಕೂಡ ಸರ್ಕಾರ ಕೊಕ್ಕೆ ಹಾಕಲ್ಲ ಅಂತ ತಮ್ಮ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಸರ್ಕಾರಗಳು ದೇವಾಲಯಗಳನ್ನ ನಡೆಸಬಾರದು. ಈಗ ದೇಶದ ನಾನಾ ಸ್ವಾಮೀಜಿಗಳು ದೇವಸ್ಥಾನಗಳು ಯಾವ್ಯಾವ್ದು ಸರ್ಕಾರದ ಅಡಿಯಲ್ಲಿ ಬರುತ್ತಲ್ಲ, ಇದನ್ನ ಸರ್ಕಾರಗಳು ನಡೆಸಬಾರದು. ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪಗಳು ಹಿಂದೂ ದೇವಾಲಯಗಳ ಮಟ್ಟಿಗೆ ಆಗ್ಲೇಬಾರದು ಅಂತ ಬಂಡಾಯ ಎದ್ದಿದ್ದಾರೆ.
ಭಕ್ತರಿಂದಲೇ ದೇವಾಲಯಗಳು ನಡೆಯಬೇಕು. ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಹಿಂದೂ ದೇವಾಲಯಗಳನ್ನ ಭಕ್ತರೇ ನಡೆಸುವಂತ ನೀತಿ ಬರಬೇಕು. ಈಗ ಸರ್ಕಾರದ ಅಡಿಯಲ್ಲಿ ಏನೇನು ನಿಯಮಾವಳಿಗಳು ಬರುತ್ತೆ, ಧಾರ್ಮಿಕ ದತ್ತಿ ಇಲಾಖೆ, ಇನ್ನು ಯಾವುದೇ ರೀತಿಯಾಗಿಯೂ ಕೂಡ ಸರ್ಕಾರ ಬರಬಾರದು. ಕೇವಲ ದೇವಾಲಯದ ಭಕ್ತರೇನಿದ್ದಾರಲ್ಲ, ಭಕ್ತರೇ ನಡೆಸ್ಕೊಂಡು ಹೋಗುವಂತ ನೀತಿ ಬರಬೇಕು. ಹೀಗಾಗಿ ಸರ್ಕಾರ ದೇವಸ್ಥಾನಗಳಿಂದ ದೂರ ಇರಬೇಕು ಅನ್ನುವಂತಹ ಕೂಗನ್ನ ಎತ್ತಿದ್ದಾರೆ. ಭಕ್ತರ ಹಣದಿಂದ ನಡೆಯೋ ದೇವಾಲಯ ಭಕ್ತರೇ ನಡೆಸಲಿ. ಈ ಮೂಲಕವಾಗಿ ಭಕ್ತರಿಂದನೇ ದೇವಾಲಯ ನಡೆಸಬೇಕು. ಇನ್ನು ಭಕ್ತರಿಂದ ದೇವಾಲಯಕ್ಕೆ ಏನು ದೇಣಿಗೆ ಬರುತ್ತಲ್ಲ, ಇದನ್ನ ಅಂತಹ ದೇವಾಲಯಗಳನ್ನ ಭಕ್ತರೇ ನಡೆಸಬೇಕು. ಯಾವುದೇ ರೀತಿಯಾಗಿಯೂ ಕೂಡ ಸರ್ಕಾರ ಇದರಲ್ಲಿ ಮೂಗು ತೋರಿಸಬಾರದು ಅಂತ ಈಗ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಸರ್ಕಾರಕ್ಕೂ ದೇವಸ್ಥಾನಕ್ಕೂ ಏನು ಸಂಬಂಧ? ಇದರ ಜೊತೆ ಜೊತೆಯಲ್ಲಿ ಬಂಡಾಯ ಎದ್ದಿರುವಂತಹ ಸ್ವಾಮೀಜಿಗಳು ಹಲವು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಹಿಂದೂ ದೇವಾಲಯಗಳಿಗೂ ಇನ್ನು ಸರ್ಕಾರಕ್ಕೂ ಏನು ಸಂಬಂಧ ಇದೆ? ನಮ್ಮದೇ ಆದಂತಹ ಪೂಜಾ ವಿಧಿವಿಧಾನಗಳಿರುತ್ತೆ, ನಂಬಿಕೆಗಳಿರುತ್ತೆ, ಧಾರ್ಮಿಕ ಆಚರಣೆಗಳಿರುತ್ತೆ. ಆದ್ರೆ ಎಂಥ ವಿಚಾರದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡೋದ್ರಿಂದ ನಮ್ಮ ಭಾವನೆಗಳಿಗೆ ಧಕ್ಕೆಯಾಗುತ್ತೆ, ನಮ್ಮ ಪವಿತ್ರವಾಗಿರುವಂತಹ ನಂಬಿಕೆಗಳಿಗೆ ಇಲ್ಲಿ ಅಪಮಾನ ಆಗುತ್ತೆ ಅಂತ ಸರ್ಕಾರ ಇಲ್ಲಿ ಮೂಗು ತೋರಿಸಬಾರದು ಅಂತ ಎಚ್ಚರಿಕೆಯನ್ನ ಕೊಡೋದರ ಜೊತೆ ಜೊತೆಯಲ್ಲಿ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಸರ್ಕಾರಗಳಿಂದ ದೇಗುಲ ಮಠಗಳನ್ನ ಮುಕ್ತಗೊಳಿಸಬೇಕು. ಯಾವ್ಯಾವ ದೇವಾಲಯ ಇನ್ನು ಮಠಗಳು ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅಲ್ಲ, ಇದನ್ನ ಮುಕ್ತಗೊಳಿಸಬೇಕು ಅಂತ ಸ್ವಾಮೀಜಿಗಳು ಧ್ವನಿ ಎತ್ತಿದ್ದಾರೆ. ದೇಗುಲ ಮಠಗಳು ಭಕ್ತಾದಿಗಳ ಶ್ರದ್ಧಾ ಕೇಂದ್ರಗಳು. ದೇವಸ್ಥಾನ ಮಠಗಳು ಇವೆಲ್ಲ ಭಕ್ತಾಭಿಮಾನಿಗಳ ಶ್ರದ್ಧಾ ಕೇಂದ್ರವಾಗಿದೆ. ಸಾಕಷ್ಟು ನಂಬಿಕೆ, ಅಗಾಧವಾದಂತಹ ಭಕ್ತಿಯ ಕೇಂದ್ರ ಆಗಿದೆ. ಆದ್ರೆ ಸರ್ಕಾರ ಇದರಲ್ಲಿ ಬರೋದ್ರಿಂದ ಸಾಕಷ್ಟು ನಮ್ಮ ನಂಬಿಕೆಗಳಿಗೆ ಧಕ್ಕೆಯಾಗುತ್ತೆ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಎಲ್ಲೋ ಕುಳಿತು ಸರ್ಕಾರಗಳಿಂದ ನಡೆಸಲು ಆಗಲ್ಲ. ಈ ಮೂಲಕವಾಗಿ ಸರ್ಕಾರಗಳಿಗೆ ನಮ್ಮದೇ ಆದಂತಹ ಪೂಜಾ ಕಾರ್ಯಗಳು, ದೇವಸ್ಥಾನದ ವಿಧಿವಿಧಾನಗಳು ಸರಿಯಾಗಿ ಅರಿತಿಲ್ಲ. ಇನ್ನು ಎಲ್ಲೋ ಕುಳಿತುಕೊಂಡು ಸರ್ಕಾರ ಆದೇಶವನ್ನ ಕೊಡೋದು, ನಿರ್ದೇಶನವನ್ನ ಕೊಡೋದು ಸರಿಯಿಲ್ಲ. ಹೀಗಾಗಿನೇ ಸರ್ಕಾರಗಳ ಅಡಿಯಿಂದ ಮಠಗಳು, ದೇವಾಲಯಗಳನ್ನ ಮುಕ್ತಗೊಳಿಸಬೇಕು ಅಂತ ಹೇಳ್ತಿದ್ದಾರೆ. ದೋಷಗಳಿದ್ರೆ ಸರ್ಕಾರಗಳು ಪರಿಶೀಲಿಸಬಹುದು. ಎಲ್ಲಾದ್ರೂ ದೇವಾಲಯಗಳಲ್ಲಿ ಸರ್ಕಾರ ಇಲ್ಲದೆ ಭಕ್ತಾಭಿಮಾನಿಗಳಿಂದ ನಡೆದ್ರೆ ಅಲ್ಲೇನಾದ್ರೂ ದೋಷಗಳು ಕಂಡು ಬಂದ್ರೆ ಅಂತ ಹೊತ್ತಿನಲ್ಲಿ ಸರ್ಕಾರ ಪರಿಶೀಲನೆಯನ್ನ ಮಾಡಬಹುದು. ಅದನ್ನ ಹೊರತಾಗಿ ಸಂಪೂರ್ಣವಾಗಿ ಸರ್ಕಾರದ ಕೈಗೆ ನಮ್ಮ ಧಾರ್ಮಿಕ ಕೇಂದ್ರಗಳನ್ನ ಕೊಡೋದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ.
ಆದರೆ ಸ್ವಾಧೀನ ಪಡಿಸಿಕೊಳ್ಳುವ ಅಧಿಕಾರ ಇಲ್ಲ. ದೇವಸ್ಥಾನವನ್ನ ಸಂಪೂರ್ಣವಾಗಿ ಸರ್ಕಾರದಿಂದ ಮುಕ್ತಿಗೊಳಿಸಿದ್ರೆ ಅಲ್ಲಿ ಭಕ್ತರಿಂದಲೇ ದೇವಾಲಯ ಮುಂದೆ ಹೋಗ್ಲಿ, ಭಕ್ತಾಭಿಮಾನಿಗಳು ಕೊಡುವಂತಹ ದೇಣಿಗೆಯ ಹಣದಿಂದಲೇ ದೇವಸ್ಥಾನದ ಕಾರ್ಯಗಳು ಮುಂದೆ ಹೋಗ್ಲಿ, ಅಭಿವೃದ್ಧಿ ಇರುವಂತದ್ದು ಇನ್ನು ಬೇರೆ ಬೇರೆ ವಿಚಾರಗಳನ್ನ ಎಲ್ಲಾದ್ರೂ ಅಂತ ಹೊತ್ತಿನಲ್ಲಿ ಸಮಸ್ಯೆಗಳು ಬಂದ್ರೆ ಅಂತ ಹೊತ್ತಿನಲ್ಲಿ ಸರ್ಕಾರ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸ ಇರಲಿ ಹೊರತು ಸಂಪೂರ್ಣವಾಗಿಯೇ ಅಧಿಕಾರ ಮಾಡುವಂತಹ ಆ ಒಂದು ಸಂಪೂರ್ಣ ಜವಾಬ್ದಾರಿ ಸರ್ಕಾರಕ್ಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸಂಪ್ರದಾಯ ಬದಲಿಸೋ ಅಧಿಕಾರ ಸರ್ಕಾರಕ್ಕಿಲ್ಲ. ಸಾಕಷ್ಟು ನಂಬಿಕೆಗಳಿರುತ್ತೆ. ದೇವಾಲಯ ಅಂತಂದ್ರೆ ಭಕ್ತಾಭಿಮಾನಿಗಳ ಶ್ರದ್ಧಾ ಕೇಂದ್ರ. ಇಲ್ಲಿ ಎಲ್ಲ ಸಂಪ್ರದಾಯವನ್ನ ಬದಲಿಸುವಂತಹ ಜವಾಬ್ದಾರಿ ಸರ್ಕಾರಕ್ಕಿದ್ರೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುತ್ತೆ ಅಂತ ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. ದೇಶದ ಪ್ರತಿಷ್ಠಿತ ಸ್ವಾಮೀಜಿಗಳ ಪ್ರತಿಪಾದನೆ. ಹೀಗಾಗಿನೇ ಇವಿಷ್ಟು ಪ್ರಶ್ನೆಗಳನ್ನ ದೇಶದ ಪ್ರತಿಷ್ಠಿತ ಸ್ವಾಮೀಜಿಗಳು ಧ್ವನಿ ಹೇಳ್ತಿದ್ದಾರೆ, ಬಂಡಾಯವನ್ನ ಹೇಳ್ತಿದ್ದಾರೆ. ಹಿಂದೂ ದೇವಾಲಯ ನಮ್ಮ ಧಾರ್ಮಿಕವಾಗಿರುವಂಥದ್ದು ಶ್ರದ್ಧಾ ಕೇಂದ್ರ, ಹಾಗಾಗಿನೇ ಸರ್ಕಾರದಿಂದ ಮುಕ್ತಗೊಳಿಸಬೇಕು. ಇನ್ನು ಸರ್ಕಾರ ಇಲ್ಲ ಅಂದ ಮೇಲೆ ಅಲ್ಲಿ ಭಕ್ತಾಭಿಮಾನಿಗಳೇ ಆ ದೇವಾಲಯ ಇರ್ಬೋದು, ಮಠವನ್ನ ನಡೆಸಬೇಕು. ಹಣದ ವಿಚಾರ ಬಂದ್ರೆ ಭಕ್ತಾಭಿಮಾನಿಗಳು ಶ್ರದ್ಧಾ ಭಕ್ತಿಯಿಂದ ಏನು ದೇಣಿಗೆ ಹಣವನ್ನ ಕೊಡ್ತಾರಲ್ಲ, ಆ ಒಂದು ದೇಣಿಗೆಯ ಹಣದಿಂದಲೇ ದೇವಾಲಯಗಳನ್ನ ಮಠಗಳನ್ನ ನಡೆಸಬೇಕು. ಎಲ್ಲಾದ್ರೂ ಸಮಸ್ಯೆ ಬಂತು, ಏನೋ ವಿಚಾರಗಳು ಇದ್ರೆ ಅಂತ ಹೊತ್ತಿನಲ್ಲಿ ಸರ್ಕಾರ ಪರಿಶೀಲನೆಯನ್ನ ಮಾಡಬಹುದು ವಿನಃ ದೇವಾಲಯದಲ್ಲಿ ಸಂಪೂರ್ಣ ಅಧಿಕಾರವನ್ನ ಹೊಂದುವಂತಿಲ್ಲ. ಅದರ ಜೊತೆ ಜೊತೆಯಲ್ಲೇ ದೇವಾಲಯದ ಸಂಪ್ರದಾಯ, ಆಚರಣೆ, ಅಲ್ಲಿನ ವ್ಯವಸ್ಥೆಯನ್ನ ಧಾರ್ಮಿಕವಾಗಿ ಏನು ಬಂದಿದೆಯಲ್ಲ ಇದನ್ನ ಬದಲಿಸುವಂತಹ ಜವಾಬ್ದಾರಿ ಸರ್ಕಾರಕ್ಕೆ ಇಲ್ಲ ಅಂತ ದೇಶದ ಪ್ರತಿಷ್ಠಿತ ಸ್ವಾಮೀಜಿಗಳು ಈಗ ಧ್ವನಿ ಎತ್ತುತ್ತಿದ್ದಾರೆ. ಹಾಗಾದ್ರೆ ಯಾವ್ಯಾವ ಸ್ವಾಮೀಜಿಗಳು ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಡಾಯ ಎದ್ದಿದ್ದಾರೆ, ಗಮನಿಸ್ತಾ ಹೋಗೋಣ. ಯಾವೆಲ್ಲ ಸ್ವಾಮೀಜಿಗಳ ಬೆಂಬಲ? ಸದ್ಗುರು ಜಗ್ಗಿ ವಾಸುದೇವ್, ಈಶಾ ಫೌಂಡೇಶನ್, ವಿಶ್ವ ಪ್ರಸನ್ನ ತೀರ್ಥ ಪೇಜಾವರ ಮಠ, ಸುಗುಣೇಂದ್ರ ತೀರ್ಥ ಪುತ್ತಿಗೆ ಮಠ, ಸುಬುಧೇಂದ್ರ ತೀರ್ಥ ಮಂತ್ರಾಲಯ. ಇವೆಲ್ಲ ಸ್ವಾಮೀಜಿಗಳು ಈಗ ಸಂಘರ್ಷಕ್ಕೆ, ಅಭಿಯಾನಕ್ಕೆ ಸಿದ್ಧರಾಗಿದ್ದಾರೆ. ನಮ್ಮ ಹಿಂದೂ ದೇವಾಲಯ ತಮ್ಮದೇ ಆಗಿರುವಂತಹ ಆಚರಣೆ, ವ್ಯವಸ್ಥೆ, ನಂಬಿಕೆ, ಇನ್ನು ಸಂಪ್ರದಾಯ ಕಟ್ಟುಪಾಡುಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಸರ್ಕಾರದ ಏನ ಹಸ್ತಕ್ಷೇಪದಿಂದ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗತ್ತೆ. ಹೀಗಾಗಿನೇ ದೇವಾಲಯಗಳನ್ನ, ಮಠಗಳನ್ನ ಸರ್ಕಾರದ ಅಧಿಕಾರದಿಂದ, ಸರ್ಕಾರದ ಕೈಯಿಂದ ಸಂಪೂರ್ಣ ಮುಕ್ತಗೊಳಿಸಬೇಕು ಅಂತ ಸ್ವಾಮೀಜಿಗಳು ಈಗ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಮುಂದೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಸರ್ಕಾರ, ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ ಕಾದು ನೋಡಬೇಕು. ಇನ್ನಷ್ಟು ವಿಡಿಯೋಸ್ ಹಾಗೂ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.